Rajanikantha hero ಆಗಿ ಅಭಿನಯಿಸಿದ Coolie ಚಿತ್ರ ಈಗ ದೊಡ್ಡ ಮಟ್ಟಿನ ಸಕ್ಸಸ್ ಅನ್ನು ಕೂಡ ಕಂಡಿದೆ. ಒಂದು ವಾರಕ್ಕೆ ನಾನ್ನೂರು ಕೋಟಿಗಳನ್ನು ದಾಟಿ ಮುನ್ನುಗ್ಗುತ್ತಿದೆ. ಇದರಲ್ಲಿ ತುಂಬ ಸ್ಟಾರ್ಗಳು ನಟಿಸಿದ್ದಾರೆ. ಅದರಲ್ಲಿ ಹಿಂದಿಯ ಅಮೀರ್ ಖಾನ್, ಶ್ರುತಿ ಹಾಸನ್, ಆನಂತರ ಉಪೇಂದ್ರ, ರಚಿತಾ ರಾಮ್, ನಾಗಾರ್ಜುನ, ಆನಂತರ ಮಲಯಾಳ ನಟ sobin sahil ಕೂಡ ನಟಿಸಿದ್ದಾರೆ. ಇವರು ಯಾರು ಅಂತ ತುಂಬ ಜನಕ್ಕೆ ಗೊತ್ತಿಲ್ಲ, ಕಾರಣ ಅವರು ಮಲಯಾಳದ ನಟ. ಉಳಿದವ್ರ ಬಗ್ಗೆ ಅಲ್ಪ ಸ್ವಲ್ಪ ಗೊತ್ತಿರ್ಬೋದು, ಆದರೆ sobin sahil ಬಗ್ಗೆ ಏನು ಹೊಸಬ್ರಲ್ಲ. ಅವರು ಮಂಜು ಮೇಲ್ಸ್ ಬಾಯಿಂದ ಫೇಮಸ್ ಆದವರು. ಅದರಿಂದ ವಿವಿಧ ಭಾಷೆಗಳಿಗೆ ಅವರು ಪರಿಚಯ ಆದರು. ಅದಕ್ಕಿಂತ ಹಿಂದೆ ಅನೇಕ ಚಿತ್ರಗಳಲ್ಲಿ ಅವರು ನಟಿಸಿದರು. ಮಲಯಾಳ ಚಿತ್ರದಲ್ಲಿ ನಟಿಸಿದರು. ರೋಮಾಂಚಂ ಮುಂತಾದ ಚಿತ್ರಗಳು ಕೂಡ ಅವರಿಗೆ ದೊಡ್ಡ ಸಕ್ಸಸ್ಸನ್ನು ಕೂಡ ಗಳಿಸಿದೆ. ಚಿತ್ರ ಹೇಗಿದೆ, ಕತೆ ಹೇಗಿದೆ ಅಂತ ಅವರು ಅದನ್ನು ನೋಡಲ್ಲ. ನನ್ನ ಪಾತ್ರ ಏನು, ಆ ಪಾತ್ರಕ್ಕೆ ನಾನು ಹೇಗೆ ಜೀವ ತುಂಬುವುದು ಅಂತ ನೋಡ್ತಾರೆ. ಹಾಗಾಗಿ ಅವರು ನಟಿಸಿದ ಅನೇಕ ಚಿತ್ರಗಳು ಹಿಟ್ಟಾಗಿದೆ. ಇವರು ಕೇವಲ ನಟರಲ್ಲ, ನಿರ್ದೇಶಕರಾಗಿ, ನಿರ್ಮಾಪಕರಾಗಿ ಕೂಡ ಕಾಣಿಸಿಕೊಂಡಿದ್ದಾರೆ. ಮಲಯಾಳ ಚಿತ್ರರಂಗದಲ್ಲಿ ಸುಮಾರು ಇಪ್ಪತ್ತು ವರ್ಷದಿಂದ ನಟಿಸುತ್ತಾ ಇದ್ದಾರೆ, ನಿರ್ದೇಶನ ಮಾಡ್ತಾ ಇದ್ದಾರೆ. ಕೆಲವು ಚಿತ್ರವನ್ನು ನಿರ್ಮಾಣ ಕೂಡ ಮಾಡಿದ್ದಾರೆ. ಎರಡು ಸಾವಿರದ ಮೂರರಲ್ಲಿ ಸಹಾಯಕ ನಿರ್ದೇಶಕರಾಗಿ cinema ರಂಗವನ್ನು ಪ್ರವೇಶಿಸಿದರು. ಆನಂತರ ಅನೇಕ ಚಿತ್ರಗಳಲ್ಲಿ ನಟಿಸಿದರು, ನಿರ್ದೇಶನ ಮಾಡಿದರು, ನಿರ್ಮಾಣ ಕೂಡ ಮಾಡಿದರು. ಇವರ ತಂದೆ ಕೂಡ ನಿರ್ದೇಶಕರಾಗಿದ್ದರು. ಹಾಗಾಗಿ ಇವರಿಗೆ ಚಿತ್ರರಂಗ ಸ್ವಲ್ಪ ಸುಲಭ ಅಂತ ಹೇಳ್ಬೋದು. ಇವರ ನೋಡಿದರೆ ಹೀರೋ ಆಗೋ ವ್ಯಕ್ತಿ ಅಲ್ಲ ಅಂತ ಕಾಣುತ್ತೆ, ಆದರೂ ಇವರ ಸಿನಿಮಾಗಳು ತುಂಬಾ ಹಿಟ್ಟಾಗಿದೆ. ಮೊದಲಿಗೆ ಖಳನಾಯಕರಾಗಿ, ಹೀರೋನ ಗೆಳೆಯನಾಗಿ ಅನೇಕ ಚಿತ್ರದಲ್ಲಿ ಇವರು ಕಾಣಿಸಿಕೊಂಡಿದ್ದಾರೆ. ಕೊಚ್ಚಿಯಲ್ಲಿ ಇವರು ಹುಟ್ಟಿದ್ರು. ನಂತರ ಶಾಲಾ ದಿನಗಳಲ್ಲಿ, ಅಂದರೆ ಕಾಲೇಜು ದಿನಗಳಲ್ಲೇ ಕೂಡ ನಿರ್ದೇಶನ ಬಗ್ಗೆ ಆಸಕ್ತಿ ಇತ್ತು. ಹಾಗಾಗಿ ಅನೇಕ ಚಿತ್ರಗಳಿಗೆ ಇವರು ಸಹಾಯಕ ನಿರ್ದೇಶಕರಾಗಿ ಕೂಡ ಕಾಣಿಸಿಕೊಂಡಿದ್ದಾರೆ. Coolie ಚಿತ್ರದಲ್ಲಿ ಇವರ ನಟನೆಯೇ ದೊಡ್ಡ ಹೈಲೈಟ್ ಆಗಿದೆ. ಆ ಕೊಟ್ಟ ಪಾತ್ರಕ್ಕೆ ತುಂಬಾ ಜೀವ ತುಂಬಿದ್ದಾರೆ. ಈಗಾಗಲೇ ಆ ಹಾಡು ತುಂಬಾ ಹಿಟ್ಟಾಗಿದೆ, ಮೌನಿಕ ಹಾಡು. ಹಾಗಾಗಿ ಈ ಸಾಂಗು ಹಿಟ್ಟಾಗೋದಕ್ಕೆ ಅವರ ಒಂದು ಪ್ರಯತ್ನ ಕೂಡ ಇದೆ. ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಮೀಡಿಯಾದಲ್ಲಿ ಈ ಸಾಂಗ್ ವೈರಲ್ ಆಗ್ತಾ ಇದೆ. ಇವರ ಡ್ಯಾನ್ಸ್ ಕೂಡ ವೈರಲ್ ಆಗ್ತಾ ಇದೆ. ಇವರ ನಟನೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಮತ್ತೆ ಎಂದಿನಂತೆ ಸಿಗೋಣ. ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you.